ನಮಸ್ತೆ. ಸ್ವಲ್ಪ ಅಡಿನಿಯಮ್ ಗಿಡ, ಸ್ವಲ್ಪ ಕನಕಾಂಬರ ಗಿಡ ಇದ್ದಾವೆ, ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಡು ಗ್ರೋ ಬ್ಯಾಗ್ ಸ್ವಲ್ಪ ತೆಗಿತಾ ಇದ್ವಿ. ಆ ಗ್ರೋ ಬ್ಯಾಗಲ್ಲಿರೋ ಮಣ್ಣೆ ಗ್ರೋ ಬ್ಯಾಗಲ್ಲಿರೋ ಮಣ್ಣು ಗೊಬ್ಬರದ ಥರ ಆಗಿರುತ್ತಲ್ಲ ವೇಸ್ಟ್ ಹಾಕಿ, ಆ ಮಣ್ಣೇ ನನಗೆ ಯಾವ್ಯಾವ ಪಾಟ್ಗಳಿಗೆ ಮಣ್ಣು ಇನ್ನೊಂಚೂರು ಬೇಕಾಗುತ್ತೆ ಅನ್ನೋದಕ್ಕೆಲ್ಲ ಮಾಡ್ತೀನಿ. ಇವತ್ತು ಈ ಕೆಲಸ ಮಾಡ್ತೀನಿ, ಆ ಕಡೆ ಕೆಲಸ ಮಾಡೋಣ ಮಲ್ಲಿಗೆ ಗಿಡದ್ದು ಅಂತ ಬಂದೆ. ಆದರೆ ಅಲ್ಲಿ ಬ ಇದು ಮರದ ದಿಮ್ಮೆಗಳು ಹಾಕ್ಬಿಟ್ಟವ್ರಲ್ಲ, ಅಲ್ಲಿಗೆ ನಾನು ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಅದರಿಂದ ಬಿಟ್ಟು ಈ ಥರ ಮಾಡ್ತಿದ್ದೀನಿ ನೋಡಿ. ಇದು ಮುಗಿಸಿದ್ನಲ್ವ, ಇದು ಮುಗಿಸಿದ ಮೇಲೆ ನೋಡಿ ಆ ಕಡೆ ಮಾಡೋಣ ಅಂದರೆ ಅಷ್ಟು ಮರದ್ದು ಹಾಕಿದಾರಲ್ಲಿ, ಅದರಿಂದ ಮಾಡೋಕ್ಕಾಗಿಲ್ಲ. ಸರಿ ಈ ಕಡೆ ಮಾಡಿಬಿಡೋಣ ಇವತ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಈ ಲೈನ್ ಪೂರ್ತಿ ಮಾಡ್ಕೊತೀನಿ. ಈ ಪೂರ್ತಿ ಮಾಡ್ಕೊಂಡ್ರೆ ನಾನು ಇದನ್ನು ಆ ಸೈಡ್ ಈ ಸೈಡನ್ನು ಮಾಡ್ಕೊಂಡು ಬಂದುಬಿಡ್ತೀನಿ. ಯಾಕೆಂದರೆ ಪಕ್ಕ ಪಕ್ಕ ಇದೆ, ಸ್ವಲ್ಪ ಜಾಗನೂ ಜಾಸ್ತಿ ಇದೆ ಇಲ್ಲಿ, ಜಾಸ್ತಿ ಇದೆ. ನೆಕ್ಸ್ಟು ನಾವು ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇನ್ನೊಂದು ಲೈನು ಬರೀ ಓಡಾಡೋಕ್ಕೆ ಮಾತ್ರ ಇಟ್ಕೊಂಡು ಪಾಟ್ಗಳು ಇಡ್ಬೋದು ಅನ್ನೋದಕ್ಕೆ ನಾನು ಈ ಥರ ಮಾಡ್ಕೊಂಡು ಕ್ಲೀನ್ ಆದಮೇಲೆ ಎರಡಲ್ಲ ಮೂರು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆವಾಗ ನಮಗೆ ಸ್ವಲ್ಪ ಜಾಗ ಗಿಡಗಳು ಇಡೋಕ್ಕೆ ಜಾಗ ಸಾಕಾಗುತ್ತೆ. ಇಲ್ಲಿರೋ ಗ್ರೋ ಬ್ಯಾಗ್ಗಳು ತೆಗ ಮಣ್ಣೆಲ್ಲ ತೆಗೆದ್ಬಿಟ್ಟು ನಾನು ಬಕೆಟಲ್ಲಿ ಹಾಕ್ಕೊಂಡಿರ್ತೀನಿ. ಆ ಗ್ರೋ ಬ್ಯಾಗ್ ಖಾಲಿ ಮಾಡಿ ಹಂಗೆ ಇಟ್ಟಿರ್ತೀನಿ, ಯಾಕೆಂದರೆ ಆ ಬ್ಯಾಗ್ ತೆಗೆದುಬಿಡ್ತೀನಿ, ಇವಾಗ ಯಾವಾಗೂ ಯೂಸ್ ಮಾಡಲ್ಲ. ಪಾಟ್ ಇವಾಗ ಗ್ರೋ ಬ್ಯಾಗು ಪಾಟು ಎಲ್ಲ ಇಡೋಕ್ಕೆ ಜಾಗ ಇರೋಲ್ಲ ನೋಡಿ. ಇದು ಕೂಡ ಇಲ್ಲಿ ಓಡಾಡೋಂಗಿತ್ತಲ್ಲ, ಇಲ್ಲಿ ನಾವು ಪೂರ್ತಿ ಒಂದು ಲೈನ್ ಮಾಡ್ತೀವಿ. ನಮಿಕ್ಕಿರೋದು ಮತ್ತು ದಾಸವಾಳ ಎಲ್ಲೆಲ್ಲಿದ್ದಾವೋ ಅವನ್ನೆಲ್ಲ ತಂದು ಜೋಡಿಸ್ತಾ ಇದ್ದೀನಿ. ಜೋಡಿಸ್ಬಿಟ್ಟು ಸ್ವಲ್ಪ ಜಾಗ ಚ ಒಂದಿನ ನಾನು ಫಸ್ಟ್ ಇದ್ದಾಗ ಸ್ವಲ್ಪ ಎಷ್ಟಾಗಿರುತ್ತೋ ಅಷ್ಟು ಇಟ್ಟಿರ್ತೀನಿ. ನೆಕ್ಸ್ಟ್ ಇನ್ನೊಂದು ದಿನ ಭಾನುವಾರ ಇದು ಮಾಡಿದ್ದು, ಶನಿವಾರದ್ದು ನಾನು ನೋಡಿಸಿದ್ದೆ. ಶ ಭಾನುವಾರ ಮತ್ತೆ ಇಲ್ಲಿ ನೋಡಿ ಎಕ್ಸ್ಟ್ರಾ ಕೆಲಸ, ಗ್ರೋ ಬ್ಯಾಗುಗಳು ಖಾಲಿ ಮಾಡೋದು, ಆಮೇಲೆ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಪಾಟಿ ಇರುತ್ತಲ್ವ ದಾಸವಾಳದ್ದು, ಅವನ್ನೆಲ್ಲ ತಂದಿಡೋದು, ಈ ಥರ ಮಾಡ್ತಾಯಿದ್ದೀವಿ. ಅದು ಅಲ್ಲದೆ ಒಂದೊಂದು ಎಲ್ಲ ಕೆಳಗಿಟ್ಟಿದ್ವಲ್ಲ, ಆದಷ್ಟು ಇವಾಗ ಹುಡುಕಿಬಿಟ್ಟು ಅದನ್ನು ಮೇಲಿಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ದಿನ ಗುಡಿಸ್ಕೊಳ್ಳೋಕ್ಕೆ ಅದಕ್ಕೆ ಸರಿ ಹೋಗುತ್ತೆ ಅಂತ. ದೊಡ್ಡ ಪ ದೊಡ್ಡವೆಲ್ಲ ನಾವು ದೊಡ್ಡ ದೊಡ್ಡದು ಪಾಟ್ಗಳೆಲ್ಲ ನಾನು ಕಬ್ಬಿಣದ್ದು ರ ಇವು ರಾಡಿದ್ವಲ್ಲ ಅದ್ರ ಮೇಲೆ ಇಟ್ಟಿದ್ದೀನಿ. ಇದು ಚಿಕ್ಕ ಮರದ ಪೀಸ್ ಗಟ್ಟಿನೇ ಇರುತ್ತೆ ಇದು. ಇದರಲ್ಲೆಲ್ಲ ನಾನು ಚಿಕ್ಕ ಪಾಟ್ಗಳು ಇಟ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ಸಾವಂತಿಗೆನೂ ಸ್ವಲ್ಪ ಆ ಕಡೆ ಜಾಗ ಬೇಕಲ್ಲ ಅಂತ ಸ್ವಲ್ಪ ಒಂದು ನಾಲ್ಕು ಗಿಡ ಆ ಕಡೆ ಇಟ್ಟಾಯಿತು. ಯಾಕೆಂದರೆ ಆ ಪಿಲ್ಲರ್ ಸಮಕ್ಕೆ ನಾವು ಕರೆಕ್ಟಾಗಿ ಇಟ್ಕೊಡ್ಬೇಕು ನೋಡಿ. ಎಲ್ಲ ಜೋಡಿಸಾದ್ಮೇಲೆ ನಾನು ಕೂತ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಎಲೆ ಕೆಳಗಡೆ ಹೆಂಗಿದೆ ಅಂದರೆ, ಮೊನ್ನೆ ನಾನೆಲ್ಲ ಇದು ದಾಳಿಂಬೆ ಹಣ್ಣಿನ ಗಿಡ ಪ್ರೂನ್ ಮಾಡಿದ್ನಲ್ಲ, ಅದು ಆರ್ಬಿಟ್ಟು ಮತ್ತೆ ಬೇರೆ ಗಿಡಗಳಿಗೆ ಬಂದು ಸೇರ್ಕೊಂಡಿರುತ್ತೆ. ಅದಕ್ಕೆ ನಾನು ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಅವನ್ನು ಜೋಡಿಸ್ತಾ ಇರೋದು. ಆಮೇಲೆ ಕೆಳಗಡೆ ಇರೋ ಎಲೆಗಳೆಲ್ಲ ತೆಗಿತಾ ಇದ್ದೀನಿ ನಾನು. ಜಾಸ್ತಿ ಕೆಳಗಡೆ ಬೆಳೆಯೋಕ್ಕೆ ಬಿಟ್ಟರೆ ಇದಾಗುತ್ತೆ. ನಾನು ಅಲ್ಲಿ ಕೈ ಇಟ್ಟಿದ್ದೀನಿ ನೋಡಿ, ಆ ಬೆಳ್ಳ ಅದು ಎಲೆ ಮೇಲೆ ಯಾವ ಥರ ಕೂತಿದ್ದಾವೆ ಅಂತ.
ಆವಾಗ ನಾವು ಕೈಯಿಂದನೇ, ಅಂದರೆ ಮೊದಲು ನಾನು ಸ್ಟಾರ್ಟಿಂಗು ಊರಿಂದ ಬಂದಾಗ ಎಷ್ಟಿತ್ತು, ಇವಾಗ ಆದಷ್ಟು ಕಮ್ಮಿಯಾಗಿದೆ. ಇನ್ನು ಕಾಲು ಪರ್ಸೆಂಟ್ ಇದೆ. ಅದನ್ನು ಹೋದರೆ ನಮಗೆ ಗಿಡ ಗಿಡಗಳು ಆರೋಗ್ಯ ಚೆನ್ನಾಗಿರುತ್ತೆ ಇನ್ನು. ಅದರಿಂದ ನಾನು ಕೆಳಗಡೆ ಇರೋದೆಲ್ಲ ಪ್ರೂನ್ ಮಾಡ್ತೀನಿ ನೋಡಿ. ಎಲೆ ಮೇ ಕೆಳಗಡೆ ಈ ಥರ ಇರುತ್ತೆ. ನಾನು ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಎಲೆ ಕೆಳಗಡೆ ಪೂರ್ತಿ ಇರೋದು ಅದು ಹುಳ, ಇವಾಗ ಕಮ್ಮಿ ಆಗಿದೆ. ಮ ನಾಲ್ಕೈದು ಸರಿ ಲೈಜಿಲ್ಲು, ಸೋಪ್ ವಾಟ್ರು ಈ ಥರ ಹೊಡೆದು ಹೊಡೆದು ಕಮ್ಮಿ ಮಾಡಿದ್ದೀನಿ. ಅದು ಅಲ್ಲದೆ ಈ ಥರ ಕ್ಲೀನ್ ಮಾಡ್ಬೇಕಾದ್ರೆ ಕೈಯಿಂದನೇ ಸುಮಾರು ನಾನು ಒಸ್ಕಾಕ್ಬಿಡ್ತೀನಿ ಆ ಥರ. ಅದರದ್ದು ಜೇಡದ ಬಲೆ ಥರ ಇರೋದು, ಆ ಹುಳ ಇದ್ದರೆ ಫಸ್ಟು ಅದನ್ನು ಇದು ಮಾಡಿಬಿಡ್ತೀನಿ. ಈ ಥರ ನೋಡ್ಕೊಂಡು ಬಗ್ಸಿ ಬಗ್ಸಿ ಎಲೆ ಕೆಳಗಡೆ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಇದು ಆನ್ಲೈನಿಂದ ತರಿಸಿದ ಗಿಡ ಅನಿಸುತ್ತೆ. ಅದು ಇನ್ನೂ ಹೂವು ಬಿಟ್ಟಿಲ್ಲ, ಸಣ್ಣ ಗಿಡ ಕೊಟ್ಟಿದ್ರಲ್ಲ ಆವಾಗ, ಅದು ತಂದು ಇದಿಟ್ಟಿರೋದು. ಇವಾಗ ಸ್ವಲ್ಪ ಚಿಗುರ್ತಾ ಇದೆ ನೋಡಿ. ಪ್ರತಿಯೊಂದು ಎಲೆ ಕೆಳಗಡೆ ಈ ಥರ ಇರುತ್ತೆ. ಅಂದರೆ ಪೂರ್ತಿ ಗಿಡದ ತುಂಬ ಇಲ್ಲ, ಎಲೆ ಆಗಲೇ ಕಲರ್ ಚೇಂಜ್ ಇರುತ್ತೆ. ಆ ಥರ ಎಲೆನ ನಾವು ಬಗ್ಸ್ಬಿಟ್ಟು ನೋಡಿದ್ರೆ ಅದ್ರ ಕೆಳಗಡೆ ಇರುತ್ತೆ. ಆ ಥರ ಎಲೆ ನೋಡ್ಕೊಂಡು ನೀವು ಕೈಯಿಂದ ಒಸ್ಕಾಕ್ಬಿಟ್ಟು ಆಮೇಲೆ ಎಲೆಗಳು ಕಟ್ ಮಾಡಿ ತೆಗೀರಿ. ಕೆಳಗಡೆ ಆದಷ್ಟು ಬುಷಿಯಾಗಿ ಬೆಳೆಯೋಕ್ಕೆ ಬಿಡಬೇಡಿ. ಬುಷಿಯಾಗಿ ಬೆಳೆದಷ್ಟು ನಿಮಗೆ ಈ ಚಳಿಗಾಲದಲ್ಲಿ ಆಮೇಲೆ ಮಳೆಗಾಲದಲ್ಲಿ ತುಂಬ ಬೆಸ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ ನೋಡಿ. ಎಲೆ ಮಚ್ಚೆ ಮಚ್ಚೆ ಒಂಥರ ಇರುತ್ತಲ್ವ, ಅದನ್ನು ನೋಡ್ಕೊಂಡು ಹಂಗೆ ಕಟ್ ಮಾಡಿಬಿಡ್ಬೇಕು. ಗೊತ್ತಾಗ್ಬಿಡುತ್ತೆ ಆಗಲೇ ನಾರ್ಮಲ್ ಆಗಿರೋ ಎಲೆ, ರೋಗ ಬಂದಿರೋ ಎಲೆ ಗೊತ್ತಾಗ್ಬಿಡುತ್ತೆ. ಅದನ್ನು ನೋಡ್ಕೊಂಡು ನೀವು ಕ್ಲೀನ್ ಮಾಡ್ಕೊಂಡ್ರೆ ಅದು ನೆಕ್ಸ್ಟು ಜಾಸ್ತಿ ಸ್ಪ್ರೆಡ್ ಆಗಲ್ಲ. ಇಲ್ಲ ಬುಷಿಯಾಗಿರೋದು ಚೆನ್ನಾಗಿ ಕಾಣಲ್ಲ ಅಂತ ಅಂದ್ರೆಗಿನ ನಾವು ಜಾಸ್ತಿ ಹುಳಗಳಿಗೂ ನಾವೇ ತಂದು ಇದು ಗಿಡದಲ್ಲಿ ಇಟ್ಟಂಗೆ ಆಗೋಗುತ್ತೆ. ಅದರಿಂದ ನೀವು ಆದಷ್ಟು ಎಲೆಗಳು ಕಮ್ಮಿ ಮಾಡಿದಷ್ಟು ಗಿಡಗಳು ಆರೋಗ್ಯ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇವಾಗ ಸೀಸನ್ ಅಲ್ವಲ್ಲ ದಾಸವಾಳದ್ದು, ನಮಗೆ ಆದಷ್ಟು ಅದೇನು ಚಿಗುರೋದು ಇಲ್ಲ ಅಥವಾ ಏನೋ ಹೂವು ಬಿಡೋಲ್ಲ, ಗೊಬ್ಬರನೂ ಕೊಡೋಲ್ಲ. ಅದರಿಂದ ನಾವು ಅದನ್ನು ಜೀವಂತವಾಗಿರೋಕ್ಕೆ ನೀರು ಕೊಟ್ಕೊಂಡು ಕಾಪಾಡ್ಕೊಳ್ಳೋದೊಂದೇ ಮೇಯ್ನು. ಒಣಗಿ ಇದು ಹುಳ ಬಂದಿರೋ ಎಲೆ, ರೋಗ ಇದ್ದರೆ ಇನ್ನೂ ಜಾಸ್ತಿ ಇದಾಗ್ಬಿಡುತ್ತೆ. ಇವಾಗ ಅದು ಯಾವಾಗ ವೀಕ್ ಆಗಿರ್ತವೋ ಆವಾಗಲೇ ಜಾಸ್ತಿ ಅಟ್ಯಾಕ್ ಆಗೋದು. ಯಾವುದೇ ಗಿಡಕ್ಕಾಗಲಿ ವೀಕ್ ಆದಾಗ ಜಾಸ್ತಿ ಹುಳಗಳು ಅಟ್ಯಾಕ್ ಆಗುತ್ತೆ. ಅದರಿಂದ ನೀವು ಅದನ್ನು ಯಾವ್ದಾದ್ರು ಒಂದು ಬೆಸ್ಟ್ ಅಟ್ಯಾಕ್ ಆಗಿರೋ ಎಲೆ ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ಬಿಡಬೇಡಿ, ಎಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಚಿಗುರು ಬಂದರೆ, ಅಕಸ್ಮಾತ್ ಚಿಗುರು ಬಂದರೆ ಹೊಸ ಚಿಗುರು ಚೆನ್ನಾಗೇ ಬರುತ್ತೆ. ಈ ಥರ ನೋಡಿ ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ತೆಗಿಬೇಕು. ಸ್ವಲ್ಪ ಮಣ್ಣು ಲೂಸ್ ಮಾಡಿ ರೀಪಾಟ್ ಮಾಡೋಕ್ಕೆ ಹೋಗಬೇಡಿ, ಯಾವುದು ಪ್ರೂನ್ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ಪ್ರೂನ್ ಮಾಡಬೇಡಿ. ಪ್ರೂನಿಂಗ್ ಮಾಡದೇ ಇದ್ರೇ ಒಳ್ಳೆಯದು. ವಿಧಿ ಇಲ್ಲ ಅನ್ನೋ ಮಾತ್ರ ಸ್ವಲ್ಪ ಲೈಟಾಗಿ ಪ್ರೂನ್ ಮಾಡ್ಕೋಬೇಕು. ಹಾರ್ಡ್ ಪ್ರೂನಿಂಗ್ ಅಂತೂ ಮಾಡ್ಕೊಳ್ಳೇಬಾರ್ದು ದಾಸವಾಳ. ಇವಾಗ ಇವಾಗ ನಾನೆಲ್ಲ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಕೆಳಗಡೆ ಇರೋವು ನೋಡಿಸ್ತೀನಿ ನಿಮಗೆಲ್ಲ. ಅದು ತೆಗೆದಾದ್ಮೇಲೆ ನಾನು ಮಣ್ಣು ಲೂಸ್ ಮಾಡೋದು. ಇಲ್ಲಾಂದರೆ ಮಣ್ಣು ಫಸ್ಟೇ ಲೂಸ್ ಮಾಡಿಬಿಟ್ರೆ ನಾವು ಈ ಥರ ಕ್ಲೀನ್ ಮಾಡ್ಬೇಕಾದ್ರೆ ಮಣ್ಣೊಳಗೆ ಸೇರ್ಕೊಳ್ತವೆ. ಅದರಿಂದ ಫಸ್ಟು ಮಣ್ಣು ಗಟ್ಟಿ ಇರುತ್ತಲ್ವ, ಅದಕ್ಕೆ ಒಳಗೆ ಹೋಗೋಕ್ಕಾಗಲ್ಲ. ಫಸ್ಟು ಎಲೆಗಳು ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಮಣ್ಣು ಅಗಿಬೇಕು. ಮಣ್ಣು ಅಗಿಯೋಕ್ಕಿಂತ ಮುಂಚೆ ಅದರಲ್ಲಿ ಯಾವ್ದಾದ್ರು ಬೇಡದೇ ಇರೋ ಗಿಡ ಬೆಳೆದಿದ್ದರೆ ಬೇರು ಸಮೇತ ತೆಗೆದಾಕ್ಬಿಟ್ಟು ಮಣ್ಣು ಲೂ ಸುತ್ತ ಲೂಸ್ ಮಾಡಿ ಬೇರಿಗೆ ದೆಬ್ಬೆ ಆಗ್ದಂಗೆ ಇದು ಮಾಡಿ ಅಷ್ಟೇ.
ಇವಾಗ ನಾನೆಲ್ಲನೂ ಚಿಕ್ಕ ಗಿಡ ದೊಡ್ಡ ಗಿಡ ಅದಕ್ಕೆ ಕೆಳಗಡೆ ಕೂತ್ಕೊಂಡ್ರೆ ನಿಮಗೆ ದೊಡ್ಡ ಗಿಡದಲ್ಲೂ ಸ್ವಲ್ಪ ಹೈಟಲ್ಲಿ ಇಟ್ಕೊಂಡ್ರೆ ಕೆಳಗಡೆ ಕೂತ್ಕೊಂಡಾಗ ಕೆಳಗಡೆ ಕೂತ್ಕೊಂಡಾಗ ಎಲೆ ಕೆಳಗಡೆ ನಿಮಗೆ ಕಾಣುತ್ತೆ ಬಗ್ಗಿ ನೋಡಿದ್ರೆ. ಆವಾಗ ಅದನ್ನು ಕೈಯಿಂದ ರಿಮೂವ್ ಮಾಡಿ. ಆದಷ್ಟು ನಾವು ಬರೀ ಔಷಧಿ ಹೊಡೆಯೋದ್ರಿಂದನೇ ಅಲ್ಲ, ಕೈಯಿಂದ ರಿಮೂವ್ ಮಾಡಿದ್ರೂ ಸಾಕಷ್ಟು ತಡಿಬೋದು. ಚಿಕ್ಕ ಸ್ವಲ್ಪ ಸ್ವಲ್ಪ ಇದ್ದಾಗ ನಾವು ಕೈಯಿಂದ ರಿಮೂವ್ ಮಾಡಿದರೆ ಇಷ್ಟ ಆಗಲ್ಲ. ಇದು ನಾನು ಜಾಸ್ತಿ ದಿನ ಬಿಟ್ಟಿರೋದಕ್ಕೆ ಇಷ್ಟೊಂದು ಆಗಿರೋದು. ನೀವು ನಾನು ಇವಾಗ ಮೂರು ವರ್ಷದಿಂದ ನಾನು ಚಾನಲ್ ಮಾಡ್ತಾಯಿದ್ದೀನಲ್ಲ, ಯಾವುದು ಗಿಡದಲ್ಲೂ ನನ್ನ ಗಾರ್ಡನ್ನಲ್ಲಿ ಹುಳ ಆಗಲಿ ಅಥವಾ ಮಿಲಿಬಗ್ಸ್ ಆಗಲಿ ಜಾಸ್ತಿ ಇಲ್ಲದೇ ಇಲ್ಲ, ನೋಡಿಸಿದ್ದೀನಿ ನಿಮಗೆ. ಆಮೇಲೆ ದಾಸವಾಳದ ಹೂವಿಗೆ ಇವಾಗ ಚಳಿಗಾಲ ಇರೋದ್ರಿಂದ ನೀರು ಜಾಸ್ತಿ ಕೊಡೋಕ್ಕೋಗಬೇಡಿ. ಹಂಗಂತ ನೀರು ನೀವು ಕೊಡದೇನೂ ಇರಬಾರ್ದು, ನೀರು ಕೊಡಬೇಕು. ಸ್ವಲ್ಪ ಎರಡು ದಿನಕ್ಕೊಂದ್ಸರಿ ತ್ಯಾವ ಇದ್ದಿದ್ದು ನೋಡ್ಕೊಂಡು ಒದ್ದೆ ಅಂಶ ಪೂರ್ತಿ ಒಣಗಿದೆ ಅನಿಸಿದರೆ ನೀರು ಕೊಡಿ. ಯಾಕೆಂದರೆ ಬ ರಾತ್ರಿ ಹೊತ್ತು ಮಂಜು ಬೀಳ್ತಾ ಇರುತ್ತೆ, ಮಂಜು ಏನೇ ಸಾಕಾಗುತ್ತೆ. ದಿನ ಬಿಟ್ಟು ದಿನ ನೀರು ಕೊಡೋದು ತುಂಬ ಒಳ್ಳೆಯದು. ತುಂಬ ದೊಡ್ಡ ಗಿಡ ಬೇರು ಜಾಸ್ತಿ ಇದೆ ಅನ್ನೋಕೆ ಮಾತ್ರ ನೀವು ಡೈಲಿ ನೀರು ಹಾಕಿ, ಆದಷ್ಟು ಕಮ್ಮಿನೇ ಹಾಕಿ. ಕೆಳಗಡೆ ಇಳಿಯೋವರೆಗೂ ಹಾಕದೇ ಇದ್ದರೆ ಒಳ್ಳೆಯದು. ಇವಾಗ ನಾವು ಬೇಸಿಗೆಯಲ್ಲಿ ಕೆಳಗಡೆ ಇಳಿಯೋವರೆಗೂ ನೀರು ಹಾಕಿ ಅಂತ ಹೇಳ್ತೀವಲ್ವ, ಚಳಿಗಾಲದಲ್ಲಿ ಮಳೆ ಮಳೆಗಾಲದಲ್ಲಿ ನೀರು ಹಾಕೋ ಅವಶ್ಯಕತೆ ಇರೋಲ್ಲ. ಚಳಿಗಾಲದಲ್ಲಿ ನೀವು ನೀರು ಆದಷ್ಟು ಕಮ್ಮಿ ಹಾಕಬೇಕು. ಅದರಿಂದ ಗಿಡಗಳೂ ಚೆನ್ನಾಗಿ ಇದಾಗ್ತವೆ. ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬೀಳುತ್ತೆ, ಆದರೆ ಈ ವರ್ಷ ಬಿಸಿಲು ಅಷ್ಟು ಜೋರಾಗೇನು ಇರಲ್ಲ. ಅದರಿಂದ ನೋಡಿ ಇದು ಸ್ವಲ್ಪ ಒಣಗಿದೆ ಮಣ್ಣು. ಈ ಥರ ನೋಡ್ಕೊಂಡು ನೀವು ಒಂದು ಇಂಚು ಮಣ್ಣು ಒಳಗಡೆ ಒಣಗಿದೆ, ತ್ಯಾವ ಇಲ್ಲ ಅಂದರೆ ನೀರು ಹಾಕಿ. ಒಂದು ಇಂಚು ಕೆಳಗಡೆ ಸ್ವಲ್ಪ ತ್ಯಾವ ಇದೆ ಅಂದರೆ ಒಂದಿನ ಬಿಟ್ಟರೂ ನಡೆಯುತ್ತೆ. ಈ ಥರ ಮಾಡ್ಕೊಂಡು ಸ್ವಲ್ಪ ಇವಾಗ ಮಣ್ಣು ಅಗದಿರ್ತೀವಲ್ಲ, ಗಾಳಿಗೆ ಬಿಟ್ಟಾಗ ಗಾಳಿನೂ ಆಡುತ್ತೆ. ಅದರಿಂದ ದೇ ಒಂದಿನ ಅಗದಿದ್ದ ದಿನ ಮಾರನೇ ದಿನ ನೀರು ಹಾಕಿದ್ರೆ ಇನ್ನೂ ಒಳ್ಳೆಯದು. ಬಿಸಿಲಾದರೆ ಒಣಗುತ್ತೆ, ಚಳಿಗಾಲದಲ್ಲಿ ಏನು ಇದು ಒಣಗಲ್ಲ, ಅದು ಭಯ ಬೇಡ ಗಿಡ ಹೋಗುತ್ತೆ ಅನ್ನೋ ಇದಕ್ಕೆ. ಇದನ್ನು ನಾನು ದಾಸವಾಳ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಒಂದು ಕಡೆಯಿಂದ, ಚಿಕ್ಕದು ದೊಡ್ಡದು ಎಲ್ಲ. ನೋಡಿ ಎಕ್ಸ್ಟ್ರಾ ಮಣ್ಣು ಸ್ವಲ್ಪ ವೇಸ್ಟ್ ಹಾಕಿ ರಿಪೀಟ್ ಮಾಡಿರ್ತೀವಲ್ಲ, ಅವಾಗ ಮಣ್ಣು ಕೆಳಗಡೆ ಹೋಗಿದೆ. ಇನ್ನೊಂದು ಚೂರು ಮಣ್ಣು ಹಿಡಿಯುತ್ತೆ. ನಾನು ಗ್ರೋ ಬ್ಯಾಗೆಲ್ಲ ಖಾಲಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಗ್ರೋ ಬ್ಯಾಗಿನ ಮಣ್ಣೇ ತಂದು ಇದಕ್ಕೆ ಹಾಕ್ತೀನಿ. ಆ ಗ್ರೋ ಬ್ಯಾಗಲ್ಲಿ ಕೆಳಗಡೆ ವೇಸ್ಟ್ ಹಾಕಿ ಮೇಲೆ ಗಿಡ ಮಾ ಇಟ್ಟಿದ್ವಲ್ವ ಬಳ್ಳಿಗಳು, ಇವಾಗ ಕೆಳಗಡೆ ಇರೋ ವೇಸ್ಟೆಲ್ಲ ಅದು ಗೊಬ್ಬರ ಆಗೋಗಿದೆ. ಅದಕ್ಕೆ ಕೊಳೆತ್ಬಿಟ್ಟು ಕೆಳಗಡೆದೆಲ್ಲ ಗೊಬ್ಬರ ಆಗಿದೆ. ನಾವು ಗ್ರೋ ಬ್ಯಾಗ್ ಉಲ್ಟಾ ಮಾಡಿ ಹಾಕಿರೋದಲ್ವ, ಅದರಿಂದ ಕೆಳಗಡೆ ಮಣ್ಣೇ ಬರುತ್ತೆ ನಮಗೆ. ಅದು ಅದರಲ್ಲಿ ಎರೆಹುಳನೂ ಇದ್ದಾವೆ ಸುಮಾರಾಗಿ ಸಣ್ಣ ಸಣ್ಣವು, ಅದರಿಂದ ನಾನು ಆ ಮಣ್ಣೇ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಗ್ರೋ ಬ್ಯಾಗಲ್ಲಿರೋ ಮಣ್ಣು ಎಲ್ಲಿಡಬೇಕು ಅನ್ನೋ ಇದು ಇರೋಲ್ಲ, ಟೆನ್ಷನ್ನು ಇರೋಲ್ಲ. ನೋಡಿ ಇದು ಕನಕಾಂಬರ ಗಿಡ, ಕೆಳಗಡೆ ಅಷ್ಟು ಚಿ ಬಂದಿದೆ, ಸರಿ ಇಲ್ಲದೇ ಇಲ್ಲ, ಹೆಲ್ದಿಯಾಗಿಲ್ಲ ಗಿಡ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ ಥರ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಎಲೆ, ಆಮೇಲೆ ಮುದುರು ರೋಗ ಇದೆ ಜಾಸ್ತಿ. ನೋಡಿಬಿಟ್ಟು ನಾನು ಪೂರ್ತಿ ಎಲೆ ಎಲ್ಲ ತೆಗೆದು ಪ್ರೂನ್ ಮಾಡ್ಕೊತೀನಿ. ಇದು ಸ್ವಲ್ಪ ಬಿಸಿಲು ಜಾಸ್ತಿನೇ ಬೇಕು ಇದಕ್ಕೆ.
ಇವಾಗ ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಆಮೇಲೆ ಗುಂಪು ಗುಂಪಾಗಿಟ್ಟಿರೋದಕ್ಕೆ ಬಿಸಿಲು ಅಷ್ಟು ಜಳ ಎಲ್ಲ ಗಿಡಕ್ಕೂ ಸಿಗಲ್ಲ, ಅದರಿಂದ ಈ ಥರ ಇರ್ಬೋದು. ಆದ್ರೂ ನನ್ನ ಗಾರ್ಡನಲ್ಲಿ ಸ್ವಲ್ಪ ಕನಕಾಂಬ್ರ ಡಲ್ಲಾಗೇ ಬೆಳೀತಾ ಇದ್ದಾವೆ ಈ ವರ್ಷ. ಇವಾಗ ನಾನೆಲ್ಲ ನೋಡಿ ನೋಡಿ ಕಿತ್ತೀನಿ. ಲಾಸ್ಟ್ ನೋಡಿ ನೀವು ನಾನು ಯಾವ ಥರ ಪೂರ್ತಿ ಮಾಡಿ ಮಣ್ಣು, ಇದರಲ್ಲೂ ಅಷ್ಟೇ ಮಣ್ಣು ತುಂಬ ಪಾಚಿ ಕಟ್ಬಿಟ್ಟಿತ್ತು, ಸುತ್ತ ನೀರು ಜಾಸ್ತಿಯಾಗೇ ಪಾಚಿ ಕಟ್ಟಿರುತ್ತೆ. ಆ ಥರ ಪಾಚಿ ಕಟ್ಟಿದರೆ ನೀರು ಜಾಸ್ತಿಯಾಗಿ ಪಾಚಿ ಕಟ್ಟಿರುತ್ತೆ, ಇಲ್ಲ ಮಣ್ಣೆಲ್ಲ ಅಂಟಂಟಾಗಿರುತ್ತೆ, ಸ್ವಲ್ಪ ಬಿಡಿ ಬಿಡಿಯಾಗಿರಲ್ಲ. ಅದಕ್ಕೆ ಇನ್ನೊಂಚೂರು ಬೂದಿನೋ ಅಥವಾ ಕೋಕೋಪಿಟ್ಟೋ ಕಲಿಸ್ಕೊಂಡು ಸ ಇದು ಮಾಡಬೇಕು. ಆವಾಗ ಮಣ್ಣು ಹಗುರ ಆಗುತ್ತೆ, ಸ್ವಲ್ಪ ಭಾರ ಇರುತ್ತೆ ನೋಡಿ. ಆ ಥರ ಪಾಟ್ಗಳಾಗಲೇ ಜಿಗಿ ಮ ಅಂಟಂಟಿರೋ ಮಣ್ಣು ಪಾಟು ನೀವು ಎತ್ತಿ ನೋಡಿದಾಗ ಭಾರ ಅನಿಸುತ್ತೆ. ಮಣ್ಣು ಹಗುರವಾಗಿರೋ ಪಾಟು ಸಲೀಸಾಗಿ ಎತ್ಬೋದು, ಹಂಗೆ ನೋಡಿದ್ರೇ ಗೊತ್ತಾಗುತ್ತೆ. ಅವಾಗ ಜಾಸ್ತಿನೇ ನೀವು ಸ್ವಲ್ಪ ಆಳವಾಗಿ ಮಣ್ಣು ಲೂಸ್ ಮಾಡಿ ಬೇರೆ ಏನಾರು ಹಾಕ್ರಿ. ಗೊ ಬೂದಿ ಹಾಕೋದ್ರಿಂದನೂ ಮಣ್ಣು ನೀರಿನಂಶ ಎಳೆದಿಟ್ಕೊಳ್ಳುತ್ತೆ, ಆವಾಗ ಇನ್ನೂ ಚೆನ್ನಾಗಿರುತ್ತೆ ಮಣ್ಣು. ನೆಕ್ಸ್ಟು ನಾವು ಏನಾದ್ರು ಕೊಟ್ಟಾಗ ಅದು ಸರಿ ಹೋಗುತ್ತೆ. ಇವಾಗ ನೋಡಿ, ನಾನು ಎಲೆ ಒಂದೂ ಸರಿ ಎನಿಸಲಿಲ್ಲ, ಎಲ್ಲ ಎಲೆನೂ ಕಿತ್ಬಿಡೋಣ ಅಂತ ಈ ಥರ ಕೀಳ್ತಾ ಇದ್ದೀನಿ. ಎಲ್ಲ ನೋಡಿ ಈ ಥರ ಇದು ಎಲ್ಲ ಮುದುರು ರೋಗ ಬಂದಿರೋದು, ಒಂದು ಸರಿ ಇಲ್ಲ. ಅದಕ್ಕೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಕಟ್ ಮಾಡಿ ಅದಕ್ಕೊಂಚೂರು ಬೂದಿ ಹಾಕಿ ಇಡ್ತೀನಿ. ನೆಕ್ಸ್ಟು ಇನ್ನು ಬಿಸಿಲು ಬಿದ್ದಾಗ ಚಿಗುರುತ್ತೋ ನೋಡೋಣ. ಒಟ್ಟು ಗಿಡ ಅಲ್ಲಿದ್ದರೆ ಸಾಕಾಗುತ್ತೆ. ಕೆಳಗಡೆ ಮಣ್ಣನ್ನು ಸ್ವಲ್ಪ ಗಟ್ಟಿಯಾಗಿದೆ. ಚಿಕ್ಕ ಪಾಟಲ್ಲೇ ಇಟ್ಟಿದ್ದೀನಿ, ತುಂಬ ದೊಡ್ಡ ಪಾಟಲ್ಲೇನು ಇಟ್ಟಿಲ್ಲ. ಹೋದ ಸರಿ ದೊಡ್ಡ ಪಾಟಲ್ಲೂ ಇಟ್ಟರು ಇದೇ ಥರನೇ ಬೆಳೀತು. ಅದಾದಮೇಲೆ ನಾನು ಇದಕ್ಕೆ ಚಿಕ್ಕ ಪಾಟೆ ಸರಿ ಅಂತ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ತುಂಬ ಚಿಕ್ಕದು ಅಂದರೆ ಒಂದು ಹತ್ತು ಇಂಚು ಹನ್ನೆರಡು ಇಂಚ್ ಪಾಟ್ ಇರ್ಬೋದು ಅದು, ಅಷ್ಟರಲ್ಲಿ ಹಾಕಿದ್ದೀನಿ. ಮೊದಲು ಹದಿನಾಲ್ಕು ಇಂಚ್ ಪಾಟಲ್ಲಿ ಹಾಕಿದ್ದೆ, ಆವಾಗಲೂ ಇದೇ ಥರ ಆಗ್ತಾಯಿತ್ತು. ನೋಡಿ ಎಲೆ ಯಾವ ಥರ ಇದೆ ಅಂತ, ಒಂಥರ ಬೂಸು ಬಂದಂಗೆ ಇರುತ್ತೆ. ಬಿಳಿ ಬಿಳಿ ಇದೇನೋ ಬಿಳಿ ರೋಗ ಅಂತಾರೆ, ಬಿಳೆ ಮಜ ಇದು ಬೂದಿ ರೋಗ ಅಂತಾರೆ ಇದನ್ನು. ಬೂದಿ ಹಾಕ್ದಂಗೆ ಇರುತ್ತೆ. ಅದನ್ನು ನೀವು ಕಾಯಿ ಗೊಬ್ಬರಕ್ಕೆ ಹಾಕ್ಬಾರಿ. ಇದು ಗ್ರೋ ಬ್ಯಾಗಲ್ಲಿರೋ ಮಣ್ಣು ಸುರುಕೊಂಡಿದ್ದೀವಿ ಬಕೆಟಿಗೆ. ಆ ಗ್ರೋ ಬ್ಯಾಗಲ್ಲೇ ನಾನಿವಾಗ ಇರೋ ವೇಸ್ಟೆಲ್ಲ ಹಾಕ್ತಾಯಿದ್ದೀನಿ. ವೇಸ್ಟ್ ಹಾಕ್ಬಿಟ್ಟು ಲಾಸ್ಟಲ್ಲಿ ತಗೊಂಡೋಗಿ ಅದು ಒಂದು ಕಡೆ ಹಾಕ್ತೀವಿ ನಾವು. ಈ ಇವಾಗ ನಾನು ಕಿಚನ್ ವೇಸ್ಟು ಯೂಸ್ ಮಾಡೋಕ್ಕಾಗ್ತಿಲ್ಲ, ಅದರಿಂದ ಆಚೆನೇ ಎಸಿತಾ ಇದ್ದೀವಿ ಈ ವರ್ಷ. ಇಷ್ಟು ಗಾರ್ಡನ್ ಮಾಡಿದಾಗಿಂದ ಕಿಚನ್ ವೇಸ್ಟ್ ನಾನು ಆಚೆನೇ ಹಾಕ್ತಿರ್ಲಿಲ್ಲ. ಇವಾಗ ವಿಧಿ ಇಲ್ಲದೆ ಎಲ್ಲೂ ಮಾಡಿ ಹಾಕೋಕೆ ಜಾಗ ಇಲ್ಲದೇ, ಅದು ಅಲ್ಲದೆ ಗುಂಪು ಗುಂಪಾಗಿರೋದು ಪಾಟಲ್ಲಿ ಕೊಟ್ಟರು ಹೆಗ್ಗಣ ತೊಡುತ್ತೆ ಅನ್ನೋ ಇದಕ್ಕೆ ಕಿಚನ್ ವೇಸ್ಟ್ ಯೂಸ್ ಮಾಡ್ತಾಯಿಲ್ಲ. ಇವಾಗ ಗಾರ್ಡನ್ ವೇಸ್ಟ್ ಒಂದೇ ಒಂದು ಬ್ಯಾಗಲ್ಲಿ ಹಾಕಿ ಇಡ್ತಾಯಿದ್ದೀವಿ, ಎಷ್ಟಾಗುತ್ತೋ ಅಷ್ಟು. ಇನ್ನು ರೀಪಾಟ್ ಮಾಡೋವು ಏನಾರು ಇದ್ದರೆ ಒಂಚೂರು ಆಗ ಹಾಕೋಕ್ಕಾಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ ಕೆಳಗೆ ನೀವು ಗಮನಿಸ್ಕೋಬೋದು, ನಾನು ಯಾವುದೇ ಪಾಟ್ ಕ್ಲೀನ್ ಮಾಡ್ಬೇಕಾದ್ರೆ ಕೆಳಗಡೆ ಮಣ್ಣು ಮತ್ತು ಫಸ್ಟು ಲೂಸ್ ಮಾಡಲ್ಲ. ಈ ಮೇಲ್ಗಡೆ ಗಿಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲೆ ತೆಗೆದು ಒಣಗಿರೋ ಕಟಿಂಗ್ ತೆಗೆದು ಎಲ್ಲ ಆದಮೇಲೆ ಮಣ್ಣು ಲೂಸ್ ಮಾಡ್ಕೋಬೇಕು. ಅದು ಯಾಕೆ ಅಂತ ನಾನು ನಿಮಗೆ ಆದಷ್ಟು ಸರಿ ಎಷ್ಟೋ ಸರಿ ಹೇಳಿದ್ದೀನಿ. ಅಲ್ಲಿ ಕೆಳಗಡೆ ಬಿದ್ದಿರೋದು ಗಟ್ಟಿ ಇರೋದಕ್ಕೆ ಅದರಲ್ಲಿ ಏನಾದ್ರು ಬೆಸ್ಟಿದ್ದರೆ ಮಣ್ಣೊಳಗೆ ಸೇರ್ಕೊಳ್ಳದೆ ಇರಲಿ ಅಂತ ಆ ಥರ ಮಾಡ್ಕೋಬೇಕು.
ಫಸ್ಟೇ ನಾವು ಲೂಸ್ ಮಾಡಿಬಿಟ್ರೆ ನಾವು ಕೆಳಗಡೆ ಬಿದ್ದು ಸಲೀಸಾಗಿ ಮಣ್ಣೊಳಗಡೆ ಹೋಗಿ ಸೇರ್ಕೊಂಬಿಡುತ್ತೆ. ಅದರಿಂದನೇ ನೀವು ಫಸ್ಟು ಮಣ್ಣು ಲೂಸ್ ಮಾಡ್ಕೋಬಾರ್ದು. ಫಸ್ಟು ಮಣ್ಣು ಲೂಸ್ ಮಾಡ್ಕೊಂಬಿಟ್ರೆ ಆ ಥರ ಆಗುತ್ತೆ. ಇದಾದಮೇಲೆ ನೋಡಿ, ಎಲ್ಲ ಆದಮೇಲೆ ಸುತ್ತ ಬಿದ್ದಿರೋ ಅದು ಎಲೆ ನಾವು ಕಿತ್ತಿರೋದು ಏನಾದ್ರು ಒಂಚೂರು ಅಪ್ಪಿತಪ್ಪಿ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ನೀವು ಗೊಬ್ಬರಕ್ಕೆ ಹಾಕಿ. ಗೊಬ್ಬರಕ್ಕೆ ಹಾಕಾದ್ಮೇಲೆ ಏನೂ ಇಲ್ಲ ಇನ್ನು ಅದ್ರ ಮೇಲೆ ಅಂದಾಗ ನಾವು ಈ ಥರ ಮಣ್ಣು ಲೂಸ್ ಮಾಡ್ಕೋಬೇಕು. ಆವಾಗ ಎಲ್ಲ ನೀಟಾಗಿ ಗಾಳಿ ಆಡುತ್ತೆ. ಇದು ಸ್ವಲ್ಪ ಪಾಚಿ ಕಟ್ಟಿರೋದು ನಾನು ಕೈಯಿಂದ ಸ್ವಲ್ಪ ತೆಗೆದಿದ್ದೆ ಮೊನ್ನೆ, ಅದರಿಂದ ನಿಮಗೆ ಇಲ್ಲಿ ಪಾಚಿ ಜಾಸ್ತಿ ಕಾಣಿಸ್ತಾ ಇಲ್ಲ. ಇಲ್ಲ ಅಂದರೆ ಈ ಪ ಇದರಲ್ಲೂ ಪಾಚಿ ತುಂಬ ಕಟ್ಬಿಟ್ಟಿತ್ತು. ಆಮೇಲೆ ಅಡೀನಿಯಂ ಗಿಡಗಳಂತೂ ತುಂಬ ಡಲ್ಲಾಗಿದ್ದಾವೆ, ಅವನ್ನು ಸ್ವಲ್ಪ ನೋಡ್ಕೋಬೇಕು. ಎಷ್ಟು ಆರೋಗ್ಯವಾಗಿದ್ವು ಅವ ಮಳೆ ಬಂದು ಒಂದು ಸ್ವಲ್ಪ ಇದಾಗಿದ್ದಾವೆ. ಇವಾಗ ಸ್ವಲ್ಪ ನೀರು ಜಾಸ್ತಿ ಆಗಿಯೋ ಅಥವಾ ಏನಂತಲೇ ಗೊತ್ತಾಗಿಲ್ಲ. ಅಡೀನಿಯಂ ಒಂದು ಸರಿ ಹೂವು ಬಿಟ್ಟಿತ್ತು ಅಷ್ಟೇ. ಅದಾದಮೇಲೆ ಒಂದು ನಾಲ್ಕೈದು ಗಿಡದಲ್ಲಿ ಒಂದು ಎರಡು ಗಿಡ ಸತ್ತೋಗಿದ್ದಾವೆ. ಮೂರು ಮೂರು ಇಟ್ಟಿದ್ದೆ ಒಂದು ಪಾಟಲ್ಲಿ, ಅದರಲ್ಲಿ ಎರಡೆರಡು ಉಳ್ಕೊಂಡಿದ್ದಾವೆ ನೋಡಿ. ಇವಾಗೆಲ್ಲ ಮಣ್ಣು ಲೂಸ್ ಮಾಡಿದೆ ನಾನು. ಮಣ್ಣು ಲೂಸ್ ಮಾಡಿ ಒಂಚೂರು ಗೊಬ್ಬ ಬೂದಿ ಹಾಕ್ತೀನಿ. ಈ ಥರ ಗೊಬ್ಬರ ಮಾಡುವಾಗಲೂ ಇವಾಗ ಗೊಬ್ಬರಕ್ಕೆ ನಾನು ಕಿತ್ತಿರೋ ವೇಸ್ಟೆಲ್ಲ ಹಾಕಿದ್ದೀನಲ್ಲ, ಅದ್ರ ಮೇಲೂ ಸ್ವಲ್ಪ ಬೂದಿ ಹಾಕಿ ಇಟ್ಟರೆ ನಿಮಗೆ ಅದರೊಳಗಡೆ ಏನಾದ್ರು ಬೆಸ್ಟ್ ಅಟ್ಯಾಕ್ ಆಗಿದ್ದರೆ ಅದು ಗೊಬ್ಬರ ಮಾಡಿದಾಗ ಅದರೊಳಗೆ ಸೇರದೆ ಅಲ್ಲೇ ಸಾಯ್ತವೆ ನೋಡಿ. ಈ ಥರ ಬೂದಿ ಹಾಕ್ಬಿಟ್ಟು, ಬೂದಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಇವಾಗ ಏನಾಗಲ್ಲ, ಚಳಿಗಾಲದಲ್ಲಿ ಹೀಟ್ ಬರುತ್ತೆ ಅಷ್ಟೇ. ನೀವು ಅಂದರೆ ಪದೇ ಪದೇ ಕೊಡಬಾರ್ದು, ಒಂದೆರಡು ತಿಂಗಳು ಮೂರು ತಿಂಗಳಿಗೆ ಕೊಡಬೇಕು. ನೋಡಿ, ನಾನು ಕೆಳಗಡೆ ಬೂದಿ ಹಾಕಿ ಮೇಲೆ ಮಣ್ಣು ಹಾಕ್ತಾಯಿದ್ದೀನಿ. ಆವಾಗ ಕೆಳಗಡೆ ಇರೋದು ಆ ಬೂದಿಯಿಂದ ಇದಾಗುತ್ತೆ ಅನ್ನೋ ಇದಕ್ಕೆ ಫಸ್ಟು ನಾನು ಬೂದಿ ಹಾಕಿ ಆಮೇಲೆ ಲೂಸ್ ಮಾಡಿದ್ಮೇಲೆ ಬೂದಿ ಹಾಕಿ ಆಮೇಲೆ ಮೇಲೆ ಮಣ್ಣು ಹಾಕ್ತಾಯಿದ್ದೀನಿ. ಇದು ಗೊಬ್ಬರದ ಥರನೇ ಇರುತ್ತೆ ಮಣ್ಣು, ಅದರಿಂದ ಇದು ಹಾಕ್ತೀನಿ. ಇನ್ಮೇ ಇದು ಮಣ್ಣೆಲ್ಲ ಅಂಟಂಟಿತ್ತಲ್ಲ, ನೆಕ್ಸ್ಟ್ ಇದು ಆ ಥರ ಇರಲ್ಲ. ಇನ್ನೊಂದು ಸರಿ ಅಗದಾಗ ಆ ಥರ ಇರಲ್ಲ, ಲೆವೆಲ್ಲಾಗಿರುತ್ತೆ. ಈ ಥರ ಪಾಟಲ್ಲಿ ನಾವು ರಿಪೋರ್ಟ್ ಮಾಡ್ಕೊಳ್ದೇ ಮಣ್ಣನ್ನು ಕರೆಕ್ಟ್ ಮಾಡ್ಕೋಬೋದು, ಅಂಟಂಟಿರೋ ಮಣ್ಣನ್ನು ಸರಿ ಮಾಡ್ಕೋಬೋದು. ನೋಡಿ, ಇದನ್ನೆಲ್ಲ ಮಾಡಿದ್ದೀವಿ ಇವಾಗ. ಆಮೇಲೆ ಅಲ್ಲಿ ಪಾಟು ಗ್ರೋ ಬ್ಯಾಗೆಲ್ಲ ತೆಗೆದ್ಬಿಟ್ಟು ನೋಡಿ ಆ ಲೈನ್ ಹಂಗೆ ಮಾಡಿದ್ದೀವಿ ನಾವು. ಪೂರ್ತಿ ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿಂದ ಓಡಾಡ್ತಾ ಇದೆ ಅಲ್ವಾ, ಮೊದಲೇ ಅಲ್ಲಿಂದ ಪಾಟ್ ತಂದಿರೋದು ಎಲ್ಲ ನೋಡಿದ್ದೀರಿ ನೀವು. ಇವಾಗ ಅದನ್ನು ಕ್ಲೋಸ್ ಮಾಡಿ ಈ ಕಡೆ ಸೈಡ್ ಲಾಸ್ಟಲ್ಲಿ ಗೋಡೆ ಪಕ್ಕ ಓಡಾಡೋಕ್ಕೆ ಜಾಗ ಬಿಟ್ಕೊಂಡಿದ್ದೀವಿ. ಈ ಥರ ಮಾಡ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನೇರಳೆ ಹಣ್ಣಿನ ಗಿಡನೂ ತ ಪಿಲ್ಲರ್ ಹತ್ರ ಈ ಕಡೆ ತಂದಿಟ್ಕೊಂಡಿದ್ದೀವಿ, ಆ ಕಡೆ ಇರೋದು. ಅದರಿಂದ ಅವಿಷ್ಟು ಗಿಡಗಳು ಅಲ್ಲಿ ಹಿಡಿದ್ವು. ಹಿಡ್ದಾದ್ಮೇಲೆ ನಾವು ಅವತ್ತಿನ ಕೆಲಸ ಮುಗೀತು. ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಇನ್ನೊಂದು ತಿರ್ಗಾ ಮಾರನೇ ದಿನ ಮಾಡ್ಕೊಳ್ತಾ ಇದ್ದೀರಿ. ಅದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಎರಡು ದಿನದ ಕೆಲಸ ಅಂತ ಹೇಳ್ತೀನಲ್ಲ, ಎರಡೆರಡು ದಿನದ ಕೆಲಸನೇ ನಿಮಗೆ ಶೇರ್ ಮಾಡ್ತಾ ಇರೋದು. ನೋಡಿ, ಈ ಲೈನ್ ಮುಗಿದ್ಮೇಲೆ ನಾನು ಅಲ್ಲಿ ಆಚೆ ಇನ್ನೊಂದು ಕ ಲೈನ್ ಇದೆಯಲ್ಲ ದಾಸವಾಳ, ಅವನ್ನ ಕ್ಲೀನ್ ಮಾಡ್ಕೊಂಡು ಕೂತಿದ್ದೀನಿ. ಲಾಸ್ಟು ಹೋಗೋ ಟೈಮಲ್ಲಿ ನನ್ನ ಮೊಮ್ಮಗ ಬಂದಿದ್ದ, ಅವನು ವಿಡಿಯೋ ಮಾಡಿದ್ದ, ಇನ್ನೇನು ಹೋಗ್ತಾ ಇದ್ದೀವಿ ಅಂದಾಗ ಅದನ್ನು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡಿದ್ದೀನಿ. ನಮಸ್ತೆ.